ಏವಮಾದಿ ದ್ವೇಷವುಳ್ಳ ಕುಜೀವರೆಲ್ಲರೂ ದೈತ್ಯರೆಂಬರು ಕೋವಿದರ ವಿಜ್ಞಾನ ಕರ್ಮವ ನೋಡಿ ನಿಂದಿಪರು. ದೇವದೇವನ ಬಿಟ್ಟು ಯಾವ ಜೀವ ಪರ್ಯಂತರದಿ ತುಚ್ಛರ ಸೇವೆ ಇಂದುಪಜೀವಿಸುವರ ಜ್ಞಾನಕ್ಕೊಳಗಾಗಿ.
ಸುಖಾವಸಾನೇ ಇದಮೇವ ಸಾರಂ ದುಃಖಾವಸಾನೇ ಇದಮೇವ ಜ್ಞೇಯಂ ದೇಹಾವಸಾನೇ ಇದಮೇವ ಜಾಪ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ 16. ಏವಮಾದಿ ದ್ವೇಷವುಳ್ಳ ಕುಜೀವರೆಲ್ಲರೂ ದೈತ್ಯರೆಂಬರು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ತಮೋಯೋಗ್ಯ ಆದ ದೈತ್ಯರ ಲಕ್ಷಣವನ್ನು ಮುಂದುವರಿಸ್ತಾರೆ. ಹಿಂದಿನ ಪದ್ಯದಲ್ಲಿ ವಿವರಿಸಿದಂತೆ ವಿಷ್ಣು ಮತ್ತು ವೈಷ್ಣವ ದ್ವೇಷಿಗಳಾದ ತಮೋಯೋಗ್ಯ ಜೀವರೆಲ್ಲರೂ ಕುಜನರು ಎನಿಸ್ತಾರೆ. ಅವರನ್ನು ಶಾಸ್ತ್ರಗಳಲ್ಲಿ ದೈತ್ಯ ಎಂದು ಕರೆಯಲಾಗಿದೆ. ಆ ದೈತ್ಯ ಸ್ವಭಾವವುಳ್ಳ ಕುಜನರು ಪಂಚಭೇದ ತಾರತಮ್ಯ ಜ್ಞಾನಪೂರ್ವಕವಾಗಿ ವಿಷ್ಣುವನ್ನು ಸರ್ವೋತ್ತಮನೆಂದು ಉಪಾಸನೆ ಮಾಡುವ ಬ್ರಹ್ಮಜ್ಞಾನಿಗಳಾದ ಕೋವಿದರು ವಿಷ್ಣು ಪ್ರೀತ್ಯರ್ಥವಾಗಿ ಮಾಡುವ ಸಕಲ ಸತ್ಕರ್ಮಗಳನ್ನು ನೋಡಿ ಸಹಿಸದೆ ದ್ವೇಷಭಾವದಿಂದ ಅವರನ್ನು ನಿಂದ ಮಾಡ್ತಾರೆ. ಆ ಕುಜನರು ದೇವಶ್ರೇಷ್ಠನಾದ ಶ್ರೀಹರಿಯನ್ನು ಬಿಟ್ಟು ತಮ್ಮ ಜನ್ಮ ಆರಂಭ ಮಾಡಿ ಮರಣ ಪರ್ಯಂತ ಪಂಚಭೇದ ತಾರತಮ್ಯ ಜ್ಞಾನ ಇಲ್ಲದೆ ಕೇವಲ ವಿಷಯೋಪಭೋಗಗಳಲ್ಲಿ ಆಸಕ್ತರಾದ ನೀಚ ಜನರ ಸೇವೆಯನ್ನು ಮಾಡುವುದರಲ್ಲಿ ತಮ್ಮ ಆಯಸ್ಸನ್ನು ಕಳೀತಾರೆ. ಕೇವಲ ಉದರಂಭರಣಕ್ಕಾಗಿ ತುಚ್ಛ ಜನರನ್ನು ಆಶ್ರಯಿಸಿ ಅವರೇ ತಮ್ಮ ಉದ್ಧಾರಕ್ಕಾಗಿ ಅನ್ನುವ ಅಜ್ಞಾನಕ್ಕೆ ವಶರಾಗಿ ತಮ್ಮ ಬಾಳನ್ನು ಹಾಳು ಮಾಡಿಕೊಳ್ತಾರೆ ಅಂತ ಜಗನ್ನಾಥದಾಸರು ತಿಳಿಸ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಬೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.